ನನ್ನ ಹೆಸರು ಕಪಿಲ್ ಪಾಟೀಲ್ ಅಂತ. ನಾನು ಸಹಾಯಕ ಪ್ರಾಧ್ಯಾಪಕ, ತೋಟಗಾರಿಕೆ ವಿಭಾಗದಲ್ಲಿ ಕೃಷಿ ಮಹಾವಿದ್ಯಾಲಯ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇಂದು ನಾವು ಚೆಂಡು ಹೂ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ, ಸುಧಾರಿತ ಚೆಂಡು ಹೂ ಬೆಳೆ ಬೇಸಾಯ ಬಗ್ಗೆ. ಪ್ರಮುಖವಾಗಿ ಚೆಂಡು ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದು ಪ್ರಮುಖ ಹೂ ಬೆಳೆ ಅಂತ ನಾವು ಹೇಳ್ಬಹುದು. ಸೊ ಸರಾಸರಿ ಇದು ನೂರ ಇಪ್ಪತ್ತು ದಿವಸ ಬೆಳೆ. ನಾಟಿ ಮಾಡಿದ್ದು ಅರವತ್ತು ದಿವಸಕ್ಕೆ ನಾವು ಮೊದಲನೇ ಕೊಯ್ಲು ಮಾಡ್ಬೋದು ಮತ್ತು ಮುಂದಿನ ಸತತ ಅರವತ್ತು ದಿವಸವರೆಗೆ ನಾವು ಕೊಯ್ಲು ಮಾಡ್ಕೋಬಹುದು. ಸಾಮಾನ್ಯವಾಗಿ ಆ, ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಿಂದ ಬಿಡುಗಡೆ ಆಗುವಂಥ ಅರ್ಕ ಬಂಗಾರ, ಅರ್ಕ ಬಂಗಾರ ಟೂ ಅಂತ ತಳಿಗಳು ಪ್ರಮುಖವಾಗಿವೆ ಈ ಭಾಗದಲ್ಲಿ. ಅದೇ ರೀತಿ I A R I new ಡೆಲ್ಲಿಯಿಂದ ಆ, ಪೂಸಾ ಬಸಂತಿ ಗೆಂಡ, ಪೂಸಾ ನಾರಂಗಿ ಗೆಂಡ, ಅದೇ ರೀತಿ ಸಾಕಷ್ಟು ಮಾರುಕಟ್ಟೆಯಲ್ಲಿ ಸಂಕರಣ ತಳಿಗಳು ನಾವು ನೋಡ್ಬೋದು. ಸೊ ಸರಾಸರಿ ನಾನು ಹೇಳಿದ ಹಾಗೆ ಅರವತ್ತು ದಿವಸ ಬೇಕಾಗುತ್ತೆ. ನಾಟಿ ಮಾಡಿದ ನಂತರ ಅರವತ್ತು ದಿವಸಕ್ಕೆ ನಾವು ಮೊದಲನೇ ಕೊಯ್ಲು ಮಾಡ್ಕೋಬಹುದು. ಈ ಬೆಳೆಯಲ್ಲಿ ಅರವತ್ತು ಸೆಂಟಿಮೀಟರ್ ಅಂದ್ರೆ ಎರಡು ಫೂಟ್ ಸಾಲಿನ ಸಾಲು, ಸಸಿಯಿಂದ ಸಸಿ ನಲವತ್ತೈದು ಸೆಂಟಿಮೀಟರ್ ಅಂದ್ರೆ ಒಂದೂವರೆ ಅಡಿಯಲ್ಲಿ ನಾವು ನಾಟಿ ಮಾಡ್ಕೋಬಹುದು. ಸೊ ಇದು ಸತತವಾಗಿ ನಾವು ಇದು ಕೊಯ್ಲು ಮಾಡ್ಕೋಬಹುದು. ಅರವತ್ತು ದಿವಸ ನಂತರ ಸತತವಾಗಿ ಮುಂದಿನ ಅರವತ್ತು ದಿವಸವರೆಗೆ ಕೊಯ್ಲು ಮಾಡ್ಕೋಬಹುದು. ಆಮೇಲೆ ಪ್ರಮುಖವಾಗಿ ಇದರಲ್ಲಿ ಗೊಬ್ಬರ ಅಂದ್ರೆ ಸಾರ್ವಜನಿಕ, ರಂಜಕ್, ಪೊಟ್ಯಾಶ್ ಬೇಕಾಗುತ್ತೆ. ಸೊ ನಾಟಿ ಮಾಡಿದ ತಕ್ಷಣ ನಾವು ಸುಮಾರು ನೂರ ಹನ್ನೆರಡೂವರೆ ಗ್ರಾಮ್, ನೂರ ಹನ್ನೆರಡುವರೆ ಕೆ ಜಿ ಗ್ರಾಮ್ ಸಾರ್ವಜನಕ, ಆಮೇಲೆ ಅರವತ್ತು ಗ್ರಾಮ್, ಅರವತ್ತು ಕೆ ಜಿ ರಂಜಕ, ಅರವತ್ತು ಕೆ ಜಿ ಪೊಟ್ಯಾಶ್ ಪ್ರತಿ ಹೆಕ್ಟರ್ಗೆ ನಾವು ಶಿಫಾರಿಸ್ ಮಾಡಿರ್ತೀವಿ. ಅದೇ ರೀತಿ ಮೇಲ್ಗೊಬ್ಬರಾಗಿ ನಾಟಿ ಮಾಡಿದ ನಲವತ್ತು ದಿವಸಕ್ಕೆ ನಾವು ಮೇಲ್ಗೊಬ್ಬರಾಗಿ ಸುಮಾರು ನೂರ ಹನ್ನೆರಡುವರೆ ಕೆ ಜಿ ಸಾರ್ವಜನಕವನ್ನು ಕೊಡಬೇಕಾಗತ್ತೆ. ಇದರಲ್ಲಿ ಪ್ರಮುಖ ಬರುವಂಥ ಕೀಟಗಳು ಅಂದರೆ ಥ್ರಿಪ್ಸು, ಎಫಿಸ್, ಎಫಿಡ್ನೋಶಿ, ಅದನ್ನು ನಾವು ನೋಡ್ಕೋಬೋದು. ಇದರಲ್ಲಿ ಜಾಸ್ತಿ ಬರುತ್ತೆ ಈ ಇದರಲ್ಲಿ. ಅದೇ ರೀತಿ ಗೋ ರೋಗಗಳಲ್ಲಿ ನೋಡ್ಬೇಕಂದ್ರೆ ಪ್ರಮುಖವಾಗಿ ಆ, ಎಲೆ ಚುಕ್ಕೆ ರೋಗ, ಅದೇ ರೀತಿ ಬ್ಲೈಟ್ ಅಂತ ಹೇಳ್ತೀವಿ ನಾವು, ಬೆಂಕಿ ರೋಗ ಇದರಲ್ಲಿ ನಾವು ನೋಡ್ ನೋಡ್ಬೋದು. ಸೊ ಪ್ರಮುಖವಾಗಿ ನಾವು ಶಿಲೀಂಧ್ರನಾಶಕಗಳಾದ ಮ್ಯಾಂಕೋಜೆಬ್ ಆಗಿರ್ಬೋದು, ಬ್ಯಾವಿಸ್ಟಿನಿಂದ ನಾವು ಇದು ಕಾರ್ಬನ್ ಡೆಸಮಿನ್ ಅಂತೀವಿ, ಅದರಿಂದ ನಾವು ಆ, ಶಿಲೀಂಧ್ರವನ್ನು ಆ, ನಿರ್ವಹಣೆ ಮಾಡಬಹುದು. ಅದೇ ರೀತಿ ಕೀಟಗಳಿಗಾಗಲಿ ಎಮಮೆಕ್ಟಿನ್ ಬೆನ್ಸೋಯೇಟ್ ಆಗಲಿ ಪಾಯಿಂಟ್ ತ್ರೀ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ- ಹಾಕಿ ನಾವು ಶಿಲೀಂಧ್ರಗಳು ರಸ ಹೀರೋ ಕೀಟ ಇಮ್ ಇಮಿಡಾಕ್ಲೋಪ್ರಿಡ್ ಆಗಿರ್ಬೋದು ಅಥವಾ ಪಿಪ್ರೋನಿಲ್ ಆಗಿರ್ಬೋದು, ಅದು ಒನ್ ಎಮ್ ಎಲ್ ಪ್ರತಿ ಲೀಟರ್. ಅದೇ ರೀತಿ ಇಮಿಡಾಕ್ಲೋಪ್ರಿಡ್ ಆದರೆ ಮೂರು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಅನ್ನು ನಾವು ಹಾಕಿ ಸಿಂಪಡಣೆ ಮಾಡಿ ರಸ ಹೀರೋ ಕೀಟಗಳು ಅಥವಾ ಕೀಟಗಳು ನಾವು ಇದರಲ್ಲಿ ನಿರ್ವಹಣೆ ಮಾಡ್ಕೋಬಹುದು. ಸರಾಸರಿ ಪ್ರತಿ ಎಕರೆಗೆ ನಾವು ಹತ್ತರಿಂದ ಹದಿನೈದು ಟನ್ ಇಳುವರಿ ಪಡ್ಕೋಬಹುದು. ಇದರಲ್ಲಿ ನಾವು ಪ್ರಮುಖವಾಗಿ ಹಳದಿ ಮತ್ತು ಆರೆಂಜ್ ಕಲರ್ ತಳಿಗಳನ್ನು ಪ್ರಮುಖವಾಗಿ ಈ ಬೆ- ಭಾಗದಲ್ಲಿ ಜಾಸ್ತಿ ಬೆಳೆಸ್ತಾ ಇದ್ದಾರೆ. ಧನ್ಯವಾದಗಳು.